ಗಾಡಿ ಟ್ರಯಲ್ ನೋಡತ್ತೀವಿ ನಾವು ಮತ್ತು ನಮ್ಮ ಅಧ್ಯಕ್ಷರು ಇಬ್ರು ಕೂಡಿ ಹೊಂಟೇವಿ ಈಗ. ಬರ್ರಿ, ಎಲ್ಲಿ ಮಠ ಬರೋಣ್ರಿ ಅಧ್ಯಕ್ಷರು? ಎಲ್ಲಿ ಮಠ ಬರೋಣ್ರಿ? ಕೊಡ್ರ ಮತ್ತೆ ಕೊಡ್ರ. ಎಲ್ಲ ಇಂಟ್ರಾ ಗಾಡಿ ಇದೆ. ಇದು ಇಂಟ್ರಾ ಗಾಡಿ ಮಿರರ್ ಇವೆ, ಎರಡು ಮಿರರ್ ಕೊಟ್ರ. Welcome back to my channel. ಇವತ್ತು ಕಂಪ್ನಿಗೆ ಖಾಲಿ ಮಾಡಿ ಬಂದೆ, ಅಂಕುಲ ಖಾಲಿ ಮಾಡಿ ಬಂದೆ. ಆದ್ರೆ ಆನಂದನಾರ ಒಂದು ಗಾಡಿ ತಂದಾರ ಇಲ್ಲಿ, ಟಾಟಾ ಕಂಪ್ನಿದು ಹೊಸ ಗಾಡಿ ಅದೇ. ನೋಡ್ರಿ, ಇಲ್ಲ ತೋರಿಸ್ತೇವೆ ಹೆಂಗೈತೆ ಅಂತ ಹೇಳಿ. ನೋಡ್ರಿ, ಇಲ್ಲಿ ಟಾಟಾ ಏಸಿ ಐತಲ್ಲ, ಟಾಟಾ ಏಸಿ ಅಂತದ. ಆದ್ರೆ ಹಿಂಜ್ ಇಂಜನ್ ಐತಿದೆ. ಮೊದ್ಲು ಟಾಟಾ ಜೀಪ್ ಇತ್ತಲ್ಲ, ಅದೇ ಟೈಪ್ ಐತಿದೆ. ಪೆಟ್ರೋಲ್ ಇಂಜನ್ ಪೂರ. ಏ ಸೈಡ್ ಬರ್ರಿ ಅಣ್ಣ, ಸೈಡ್ ಬರ್ರಿ, ಸೈಡ್ ಬರ್ರಿ. ಇಲ್ಲೇ ನೋಡ್ರಿ, ರಂಜಾನ ಚಾಲೂ ಮಾಡ್ಯಾನ ಗಾಡಿ, ಚಾಲೂ ಮಾಡಿ ನೋಡಾಕತ್ತಾನ.
ಪ್ರೋ ಮಾಡ್ಯಾನ ಅಷ್ಟೇ. ಅದು ಜೀಪ್ ಅಂತ.
ಶೋರೂಮ್ ರೇಟ್ ಅದು
ಹಿಂದೊಂದು ಆನಿಕ್ ಬೇಕ.
ಇದ್ರಿ ನಾ 5.60 ರೀ.
5.60 ರೀ.
ಹಾಂ,
ಮೊನ್ನೆ ಎಷ್ಟು ತುಂಬಿದ್ರಿ?
ಏ ನಾವು 1.80 ಡೌನ್ ಪೇಮೆಂಟ್ ಕಟ್ಟಿಬಿಟ್ರಿ ಗಾಡಿ.
1.80.
ಹಾಂ ರೀ. ತಿಂಗಳ ಕಂತು ಎಷ್ಟು ಐತ್ರಿ ಅದ್ರದ್ದು?
ತಿಂಗಳ 9,000 ಹೇಳ್ಯಾರ ಅವ್ರು.
9,000. ಎಷ್ಟು ತಿಂಗಳು ರೀ?
ಎಷ್ಟು ವರ್ಷ ರೀ?
4 ವರ್ಷ ಮಾಡ್ಸೇನಿ.
4 ವರ್ಷ ಮಾಡಿಸಿರಿ. ಪೆಟ್ರೋಲ್ ಇಂಜನ್ ಅಲ್ರಿ ಅದು?
ಹಾಂ, ಪೆಟ್ರೋಲ್.
ಅವ್ರು ಇನ್ನೂ ಗಾಡಿ ಚಲೋ ಮಾಡತ್ತಾರ. ಇದೇನಾರ ಇದು ಟಾಟಾ ಏಸ್ ಪ್ರೋ ಇದೆ. ಇಲ್ಲಿ ಐತಿ ನೋಡ್ರಿ ಬ್ಯಾಜಿಂಗ್ ಹೆಸರು ಟಾಟಾ ಏಸ್ ಪ್ರೋ ಇದೆ. ಪೂರ ಮಸ್ತ್ ಐತಿ ಗಾಡಿ. ಮೈಲೇಜ್ 30 ಅಲ್ರಿ, 30 ರೀ, 32 ಇಂಚ್ ಟಿವಿ ಕೊಟ್ಟಾರ್ರಿ ಆಫರ್. ಮೈಲೇಜ್ 30. ಬಾ ಬಾ ಬಾ, ಅಡ್ಡಿ ಇಲ್ಲ, ಭಾರಿ. ಎಲ್ಲ ಬ್ಯಾಕ್ ಇಂಜಿನ್ ಇದೆ. ಮೊದಲು ಬರ್ತಿತ್ತವಲ್ಲ ಮಿನಿ ಡೋರದು ಎಲ್ಲ ಸೇಮ್ ಅದ ಟೈಪ್ ಬ್ಯಾಕ್ ಇಂಜಿನ್ ಐತಿ ಗಾಡಿದೆ. ಸೈಲೆನ್ಸರ್ ಪೈಪು ಇಲ್ಲೇ ಐತಿ.
ಬನ್ನಿ ಬನ್ನಿ,
ಟೈರ್ ಸೈಜ್ ಏನೈತಪ್ಪ ಅಂದ್ರೆ JK tyre ಕೊಟ್ಟಾರ ಇದಕ್ಕೆ.
ನಡಿ ಹೋಪ. ಹಿಂದ ಹಗ್ಗ ಹಾಕೋನಿ.
ಟೈರ್ ಸೈಜ್
ಹಾ, ಮುಂದ್ ಬಾ ಈ ಕಡೆ ಬಂದ್ ಬಿಡು. ಇಲ್ಲೇ ನಾಲ್ಕು ಮಂದಿ ಇದೇವೆ. ಟಾಟಾ ಏಸಿಗೆ ಇದು ಪರಕಿಲ್ಲ ಅಷ್ಟೇ.
145 ಟೈರ್ ಇದೆ.
ನಮ್ಗೆ ಹೆಂಗ್ 1 ಇಂಚ್ 2 ಇಂಚ್ ಪರಕ್ ಅದಾವಲ್ಲ ಅಷ್ಟೇ.
145 R12 tyre ಇವೆ. 4 ಟೈರು, ಒಂದು ಸ್ಟೀಪ್ನಿ. ಎಷ್ಟು ಫುಟ್ ಐತ್ರಿ ಅದು ಆಗಲ್ಲ ಆನಂದನಾರ?
2011 12 ಒಳಗೆ.
ಹಾಂ ರೀ, ಆಗಲ್ಲ ಎಷ್ಟು ಫುಟ್ ಐತ್ರಿ ಅದು? 4 ಫುಟ್ ಅನ್ರಿ? ಉದ್ದ ರೀ? ಉದ್ದ 7 ಫುಟ, ಅಗಲ 4 ಫುಟ. ಇಲ್ಲಿ ನೋಡ್ರಿ, ಇಲ್ಲಿ ರಿವರ್ಸ್ ಗೇರ್ ಲೈಟು ಕೊಟ್ಟಾರ. ಇಲ್ಲಿ ಒಳಗೆ ನೋಡೋಣ, ಬ್ಯಾಟ್ರಿ ಯಾವ್ದು ಕೊಟ್ಟಾರ ಅಂದ್ರೆ ಇವ್ರು battery SF battery, SF battery ಕೊಟ್ಟಾರ. ಮತ್ತೇನೈತಿ ಇಲ್ಲಿ ಪಾಟದು ಏನಿಲ್ಲ ಗಾಡಿಗೆ, ಸಸ್ಪೆನ್ಸ್ ಐತಿ, ಬರೀ ಸಸ್ಪೆನ್ಸರ್ ಗಾಡಿ. ನೋಡ್ರಿ ಗಾಡಿ ಸೌಂಡ್ ನೋಡ್ರಿ, ಇದು ಹೆಂಗೈತಿ. ರಂಜಾನ ಚಾಲೂ ಮಾಡ್ಯಾನಲ್ಲ ಗಾಡಿ. ಪೆಟ್ರೋಲ್ ಇಂಜನ್ ಇದು ಪೂರ. ಇಲ್ಲಿ ನೋಡ್ರಿ, ಅದಕ್ಕೆ ರೆಗ್ಯುಲೇಟರ್ ಪ್ಯಾನ್ ನೋಡ್ರಿ, ಅದಕ್ಕೆ ಎಲ್ಲಿಟ್ಟಾನ ನೋಡ್ರಿ. ಇದು ರೆಗ್ಯುಲೇಟರ್ ಪ್ಯಾನ್ ಇದೆ. ಎಲ್ಲ ಗಾಡಿಗೆ ಹೆಂಗೆ ಇರ್ತೈತಿ, ಆದ್ರೆ ಇಲ್ಲಿ ನೋಡ್ರಿ ಅದಕ್ಕೆ ಎಲ್ಲಿಟ್ರ ಪೂರ. ಒಳಗೆ ನೋಡೋಣ ಬರ್ರಿ ಇಲ್ಲಿ.
ಒಳಗೆ ನೋಡಂಬರ್ರಿ ಇಲ್ಲಿ ಇಂಟೀರಿಯರ್ ಏನೇನೈತಿ ಅಂತಂತೇಳಿ. ಇಲ್ಲಿ ಸೇಮ್ ಏನರಪ್ಪ ಅದ ಟಾಟಾದಿದ್ದು ಸೂಪರ್ ಎಸಿಂದ ಬರ್ತೈತಲ್ಲ ಸ್ಟೇರಿಂಗ್, ಅದ ಸ್ಟೇರಿಂಗ್ ಇದೆ ಸೂಪರ್ ಎಸಿಂದ ಅಂತ ಸೇಮ್ ಐತಿ. ಆದ್ರೆ ಇಲ್ಲೇ ಟಾಟಾ ಲೋಗೋ ಇಲ್ಲಿ ಇದ್ರೊಳಗೆ. ಮತ್ತೆ ನಮ್ದೇನೈತಪ್ಪ ಅದು ಮೆಟ್ರೋ ಸೇಮ್ ಇಂಟ್ರಾ ಗಾಡಿಗದು ಅದಾವಲ್ಲ ಅದ ಸೇಮ್ ಮೀಟ್ರ್ ಕೊಟ್ಟಾನ ಇದಕ್ಕೆ, ಸ್ಪೀಡೋ ಮೀಟ್ರ್. ಮತ್ತೇನಪ್ಪ ಅಂದ್ರೆ ಇದು ಹೆಡ್ಲೈಟ್ ಆನ್ ಆಫ್ ಮಾಡೋದು ಸೇಮ್ ಎಲ್ಲ ಇಂಟ್ರಾ ಗಾಡಿದು ಇದ್ದಂಗೆ ಐತಿ. ಆದ್ರೆ ಇದು ಡ್ಯಾಶ್ಬೋರ್ಡ್ ಅಷ್ಟೇ ಚೇಂಜ್ ಐತಿ. ತಡ್ರಿ ಒಳಗೆ ಹೋಗೋನಿಗೆ. ನೋಡ್ರಿ, ಇದು ಸಾದಾ ಸ್ಟೇರಿಂಗ್ ಐತಿ, ಆದ್ರೆ ಪವರ್ ಸ್ಟೇರಿಂಗ್ ಅಲ್ಲ. ಇದು ಗೇರ್ ದಂಡ ಹಿಂಗೆ ಕೊಟ್ಟಾರ ಪೂರ. ಇಲ್ಲಿ ಈಕೋ ಸ್ವಿಚ್ಚು ಐತಿ ಇದಕ್ಕೆ. ಈಕೋ ಕೊಡೋದು ಮೈಲೇಜ್ 30 ಮೈಲೇಜ್, ಆದ್ರೆ ಮತ್ತೆ ಈಕೋ ಸ್ವಿಚ್ಚು ಐತಿ ಇದಕ್ಕೆ. ಬಾಕ್ಸ್ ಇಲ್ಲಿ ಕೊಟ್ಟಾರ. ಫಸ್ಟ್ ಏಡ್ ಕಿಟ್ ಅದು ಉಳಿದೆ. ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಕೊಟ್ಟಾರ. ಇಲ್ಲಿ ಏನೇನೋ ಇಟ್ಟಾರ ಅವರು ಆನಂದನಾರ. ಇದೊಂದು ಹಗ್ಗ ಅದು ಇಟ್ಟಾರ. ಇಲ್ಲಿ ಇದ್ರದ ಲೈಟ್ ಐತಿ, ಡ್ಯಾಶ್ಬೋರ್ಡ್ನಾಗ ಲೈಟ್. ಆದ್ರೆ ಚಾವಿ ಆನ್ ಇದ್ರೆ ಅಷ್ಟು ಹತ್ತತಿ ಏನಿದೆ. ಇದೊಂದು ಮಿರರ್ ಕೊಟ್ಟಾರ. ಇಲ್ಲೇ ನೋಡ್ರಿ, ಇಬ್ಬರು ಆರಾಮ್ ಕುಂದ್ರಬೋದು. ಇಬ್ಬರು ಕುಂತು ಇದೆಲ್ಲ ಸೀಟ್ ಬೆಲ್ಟ್ ಇನ್ ಲಾಕರ್, ಇಬ್ಬರು ಕುಂದಿರ್ಬೋದು ಆರಾಮ. ಇಲ್ಲಿ ಮೀಟ್ರ್ ನೋಡ್ರಿ ಹೆಂಗೆ ತೋರಿಸ್ತೈತಿ ಇದು. ಚಲೋ ಮಾಡ್ತೀನಿ ನೋಡ್ರಿ. ಈ ಥರ ಮೀಟಿಂಗ್ ತೋರ್ಸತೈತಿ ಮೀಟ್ರ್. ಏನಪ್ಪ ಅಂದ್ರೆ ನ್ಯೂಟ್ರಲ್ನಾಗ ಐತಿ, ಗೇರ್ನಾಗ ಐತಿ, ಎಲ್ಲ ತೋರ್ಸತೈತಿ ಇದು. ಹಾಂ, ಈ ಟೈಪ್ ಎಲ್ಲ ತೋರ್ಸತೈತಿ. ನ್ಯೂಟ್ರಲ್ನಾಗಿದ್ರೆ ನ್ಯೂಟ್ರಲ್ ಅಂತ ತೋರ್ಸತೈತಿ, ಗೇರ್ನಾಗಿದ್ರೆ ಗೇರ್ನಾಗ ಅಂತ ತೋರ್ಸತೈತಿ ಗಾಡಿ. ಅಡ್ಡಿ ಇಲ್ಲ, ಭಾರಿ ಎಲ್ಲ ಐತಿ. ಟೈಮ್ ಐತಿ. ಇಲ್ಲಿ ಕಿಲೋಮೀಟ್ರ್ ಐತಿ, 182 ಕಿಲೋಮೀಟ್ರ್. ಟ್ರಿಪ್ಪು 182, 2 ಕಿಲೋಮೀಟ್ರ್ ಆಗೈತಿ. 3:53 ಟೈಮ್ ಆಗೈತಿ ಈಗ. ಮತ್ತು ಹಾರ್ನ ಗೀರ್ನ ಎಲ್ಲ ಸೇಮ್ ಐತಿ. ಇದಕ್ಕೆ ಪೂರ ಒಂದ ವೈಪರ್ ಐತಿ ನೋಡ್ರಿ ಇಲ್ಲ. ಇದೊಂದ ವೈಪರ್ ಇದಕ್ಕೆ, ಎಷ್ಟು ದೊಡ್ಡದು ವೈಪರ್ ಒಂದ ಕೊಟ್ಟಾರ ಇದಕ್ಕೆ. ಮೊಬೈಲ್ ಚಾರ್ಜರು ಎಲ್ಲಿಟ್ರ ಬುಡಕ್ಕೆ ನೋಡ್ರಿ ಇಲ್ಲಿ ಎಲ್ಲೈತಿ ಮೊಬೈಲ್ ಚಾರ್ಜರು ಬುಡಕ್ಕೆ. ಎಷ್ಟು ಗೇರ್ ಅದಾವ ಅಂದ್ರೆ ಇದಕ್ಕೆ 1, 2, 3, 4, 1 ರಿವರ್ಸ್ ಹಿಡಿದೆ. ಎಲ್ಲ ಇಂಟ್ರಾ ಗಾಡಿ ಇದೆ. ಇದು ಇಂಟ್ರಾ ಗಾಡಿ ಮಿರರ್ ಇವೆ, ಎರಡು ಮಿರರ್ ಕೊಟ್ರ. ಅವ್ರು ಒಂದು ಸ್ವಲ್ಪ ಶೋರೂಮಿಗೆ ಹೋಗ್ಬೇಕಂತ ಶೋರೂಮಿಗೆ ಬಂದವ್ರು ಅವ್ರು. ಅದೇನೋ ಏನೋ ಒಂದು ಲೈಟ್ ಅದ ಅಂತ ಅದ್ರ ಸಂಬಂಧ ಶೋರೂಮ್ಗೆ ಹೋಗಿ ಬರ್ತೇನೆ ರೀ ಅಂತಂದ್ರೆ ಅಲ್ಲಿ ಮತ್ತೆ ಇಟ್ಟ ನೋಡ್ರಿ, ಅದ ಪೆಟ್ರೋಲ್ ಟ್ಯಾಂಕ್ ಅಲ್ಲೇ ಐತೆ ಅದ್ರದ್ದು. ಹೋಗಿ ಬರ್ರಿ, ಹೋಗಿ ಬರ್ರಿ, ಹೋಗಿ ಬರ್ರಿ. ನಿಮ್ಮ ಇಂಟ್ರಾದು ಅವು ಸೇಮ್. ಗಾಡಿ ಟ್ರಯಲ್ ನೋಡತ್ತೀವಿ ನಾವು ಮತ್ತು ನಮ್ಮ ಅಧ್ಯಕ್ಷರು ಇಬ್ರು ಕೂಡಿ ಹೊಂಟೇವಿ ಈಗ. ಬರ್ರಿ, ಎಲ್ಲಿ ಮಠ ಬರೋಣ್ರಿ ಅಧ್ಯಕ್ಷರೇ? ಎಲ್ಲಿ ಮಠ ಬರೋಣ್ರಿ? ಕೊಡ್ರ ಮತ್ತೆ ಕೊಡ್ರ. ನೋಡ್ರಿಲೇ, ತೊಗೊಂಡ್ ಹೊಂಟೇವಿ ಟ್ರಯಲ್. ಗಾಡಿ ಹೆಂಗೈತೆ ಅಂತೇಳಿ ಚೆಕ್ ಮಾಡಕತ್ತೀವಿ.
ಅದ್ರ ಹಿಂದಿನ ಬರೋಲ್ಪ ಇದು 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 ನಮ್ದು.
ಪಿಕಪ್ ಹೆಂಗೈತ್ರಿ ಅಧ್ಯಕ್ಷರೇ?
ಅಡ್ಡಿಲ್ಲ.
ಚಲೋ ಐತಲ್ರಿ? ಪೆಟ್ರೋಲ್ ಇಂಜನ್ ಅಂದ್ರೆ ಚಲೋ ಬರ್ತಾವ.
ಪೆಟ್ರೋಲ್ ಇಂಜನ್ ಅಂದ್ರೆ ಜಲ್ದಿ ಕೆಲ್ಸಕ್ಕೂ ಬರಂಗಿಲ್ಲ, ಪಿಕಪ್ ಹಂಗ ಬರ್ತಾವ.
ಹಾಂ, ಕೆಲ್ಸಕ್ಕೂ ಬರಂಗಿಲ್ಲ, ಇಂಜಿನ್ ಕೂಲ್ ಇರ್ತೈತಲ್ಲ, ಮಸ್ತ್ ಆಕೈತಿ.
ಹಾ.
ಮಸ್ತ್ ಕ್ಲಿಯರಿಟಿ ಕಾಣತ್ತ ವಿಡಿಯೋ ಮಾಡಾಕ ಎಲ್ಲ ಆಗಲ್ಲ. ಸ್ಪೀಡು ಅಡ್ಡಿ ಇಲ್ರಿ.
ನೋಡ ಹೆಂಗ.
ಹಾಂ, ಮತ್ತೆ ಭಾರಿ ಐತಿ. ಚಲೋ ಐತಿ. ಒಂದು ಪೆಟ್ರೋಲ್ ಇಂಜಿನ್ ಅಂದ್ರೆ ಮತ್ತೆ ಸೇಮ್ ಒಮ್ಮಿನ ಕಾರ್ ಹೊಡೆದಂಗೆ, ಹೌದಿಲ್ರಿ?
ಇನ್ನೂ ಮತ್ತೆ ಒಮ್ಮೆನೆ ದೊಡ್ಡದಾಗಿ.
ಇನ್ನೂ ಒಮ್ಮಿನ ದೊಡ್ಡದಾಕತಿ, ಅದಕ್ಕಿಂತ ಸ್ವಲ್ಪ ಸಣ್ಣದೈತಿ. ಆದ್ರೆ ಇವ್ರಿಗೆ ಹಾಲಿ ಕರೆಕ್ಟ್ ಐತಲ್ಲ ಇದು.
ಅಲ್ಲ, ಇದು ಕಾರ್ ಮಾಡಿದ್ರೆ ಮಸ್ತ್.
ಹಾಂ, ಕಾರ್ ಮಾಡಕ್ಕೆ ಹೇಳೋಣನ್ರಿ ಟಾಟಾಗ ಫೋನ್ ಹಚ್ಚಿ.
ಟಾಟಾಗ ಫೋನ್ ಹಚ್ಚಿ.
ಬರೀ ಯಾರು ತುಂಬ ಹೊಸ ಚಸಿ ಹಾಕತ್ತಾರ ಇವತ್ತವ್ರು. ಇದು ಒಂದು 10ನೇದು ಐತ್ನ ಈಗ ಇದು ನೋಡಕ್ ನೋಡಿ, ಮತ್ತೊಂದು ಮತ್ತೆ ನೋಡ್ರಿ ಅದರಿಂದ. ಈಗ ಚಾ ಕುಡಿಯಾಕ ಬಂದೇವು ಬಂದೇವು, ಬರೀ ಚಸ್ಸಿನ ಹೊಂಟವ್ರಿ ಇಲ್ಲಿ. ಎರಡು ಕಡೆ ಗ್ಲಾಸ್ ಏರ್ಸಿದ್ರು ಒಂದು ಸ್ವಲ್ಪ ಸೌಂಡ್ ಬರತ್ತಿಲ್ಲ. ರೈಸ್ ಮಾಡ್ರಿ ಅಧ್ಯಕ್ಷರೇ. ಅಡ್ಡಿಲ್ಲ, ಕಾರ್ ಮಾಡಾಕಿದನ್ನ, ಹೌದಿಲ್ರಿ?
ನಾನು ಸೇಮ್.
ಕಾರ್ ಮಾಡಕ್ಕೆ ಮಸ್ತ್ ನೋಡಿದ, ಸೇಮ್ ಕಾರ್ ಇದ್ದಂಗೆ.